Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ವೀಕ್ಷಕರೇ, ಕಳೆದ ವರ್ಷದ ಏಪ್ರಿಲ್ ಮತ್ತು ಮೇ ತಿಂಗಳು ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆರಂಭವಾಗ್ತಾ ಇದ್ದಂತೆ ಮಳೆ ನೀರಲ್ಲಿ ರಕ್ತವು ಹರಿಯೋಕೆ ಆರಂಭ ಆಗಿತ್ತು. ಜಸ್ಟ್ ಎಂಟು ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಜೀವ ಭಯದಲ್ಲಿ ಓಡಾಡುವ ಪರಿಸ್ಥಿತಿ ಇತ್ತು. ದ್ವೇಷ ಭಾಷಣಗಳು, ಸರಣಿ ಕೊಲೆಗಳು, ಸರಣಿ ಚೂರಿ ರೀತಿಯಿಂದಾಗಿ ಜಿಲ್ಲೆಯ ಜನ ಮಠ ಮಠ ಮಧ್ಯಾಹ್ನದ ಹೊತ್ತಲ್ಲೂ ಹೊರಬರಲು ಹೆದರುವ ಸ್ಥಿತಿ ಇತ್ತು. ಮನೆ ಮಂದಿ ಹೊರಗೆ ಹೋದ್ರೆ ಜೀವಂತವಾಗಿ ಬರ್ತಾರ ಅನ್ನೋ ಆತಂಕ ಕಾಡ್ತಿದ್ದ ಸಮಯ ಅದು. ಅಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಈಗ ಮಧ್ಯರಾತ್ರಿಯಲ್ಲೂ ಒಂಟಿಯಾಗಿ ಓಡಾಡೋದಕ್ಕೂ ಯಾವುದೇ ಭಯಪಡಲ್ಲ. ಯಾಕಂದ್ರೆ ಅಲ್ಲಿ ಈಗ ಕಾನೂನು ಸುವ್ಯವಸ್ಥೆ ಅಷ್ಟು ಟೈಟ್ ಆಗಿದೆ. ಅಲ್ಲೀಗ ದ್ವೇಷ ಭಾಷಣಗಳಿಲ್ಲ, ಚೂರಿ ಇರಿತಗಳಿಲ್ಲ, ಕೊಲೆಗಳು ನಡೀತಾ ಇಲ್ಲ, ಅಕ್ರಮ ದಂಧೆಗಳಿಗೆ ಅವಕಾಶ ಇಲ್ಲ, ಮಾದಕ ವಸ್ತುಗಳ ಜಾಲಕ್ಕೂ ಕಡಿವಾಣ ಬಿದ್ದಿದೆ. ದ್ವೇಷ ಭಾಷಣಕಾರರು ಊರ್ ಬಿಟ್ಟಿದ್ದಾರೆ, ರೌಡಿ ಎಲಿಮೆಂಟ್ಗಳು ಕಾಲ್ಕಿತ್ತಿದ್ದಾರೆ, ಸಮಾಜಘಾತಕರು ಬಿಲ ಸೇರಿದ್ದಾರೆ, ಧರ್ಮ ರಕ್ಷಕರು ಮುಖ ಮುಚ್ಕೊಂಡಿದ್ದಾರೆ, ದಂಧೆಕೋರರು ತಲೆಮರೆಸ್ಕೊಂಡಿದ್ದಾರೆ, ಡ್ರಗ್ಸ್ ಮಾಫಿಯಾನು ಆತಂಕದಲ್ಲಿದೆ. ಸದ್ಯಕ್ಕೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಈಗ ಶಾಂತ ಆಗಿದೆ. ಇತ್ತೀಚಿನ ದಶಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇಷ್ಟೊಂದು ಶಾಂತವಾಗಿದ್ದ ಉದಾಹರಣೆಯೇ ಇಲ್ಲ ಎಂಬಂತೆ ಆ ಜಿಲ್ಲೆ ಈಗ ನೆಮ್ಮದಿಯಿಂದಿದೆ. ವರ್ಷದ ಹಿಂದೆ ದ್ವೇಷದ ಬೆಂಕಿಯಲ್ಲಿ ಬೇಯ್ತಾ ಇದ್ದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತಹದ್ದೊಂದು ಶಾಂತಿ ಸುವ್ಯವಸ್ಥೆಯನ್ನ ತಂದುಕೊಟ್ಟವರು ಇಬ್ಬರು ಪೊಲೀಸ್ ಅಧಿಕಾರಿಗಳು. ಒಬ್ರು ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ, ಮತ್ತೊಬ್ರು ದಕ್ಷಿಣ ಕನ್ನಡ ಎಸ್ ಪಿ ಅರುಣ್ ಕುಮಾರ್. ಇಬ್ಬರು I P S ಅಧಿಕಾರಿಗಳ ದಕ್ಷ ಕಾರ್ಯವೈಖರಿಯಿಂದ ಕರಾವಳಿಯ ದಕ್ಷಿಣ ಕನ್ನಡ ಹಾಯಾಗಿದೆ. ಜನರು ನೆಮ್ಮದಿಯಲ್ಲಿದ್ದಾರೆ, ಭಯದ ವಾತಾವರಣ ದೂರ ಆಗಿದೆ, ಜನಸಾಮಾನ್ಯರು ನಿರಾಳರಾಗಿದ್ದಾರೆ. ದುರಂತ ಅಂದ್ರೆ ಆ ಇಬ್ಬರು ಅಧಿಕಾರಿಗಳನ್ನ ಜಿಲ್ಲೆಯಿಂದ ಎತ್ತಂಗಡಿ ಮಾಡುವ ಹುನ್ನಾರವೊಂದು ನಡೀತಾ ಇರೋದು ಕಂಡು ಬರ್ತಾ ಇದೆ. ಅದು ಯಾವ ಮಟ್ಟದಲ್ಲಿದೆ ಅಂದ್ರೆ ಇಬ್ಬರು ದಕ್ಷ ಅಧಿಕಾರಿಗಳ ಎತ್ತಂಗಡಿಗೆ ಪಕ್ಷಾತೀತವಾದ ಪ್ರಯತ್ನ ನಡೀತಾ ಇದೆಯಂತೆ. ಸ್ಥಳೀಯ ರಾಜಕಾರಣ ಮತ್ತು ರಾಜಕಾರಣಿಗಳು ಪಕ್ಷಾತೀತವಾಗಿ ಈ ಷಡ್ಯಂತ್ರದ ಭಾಗ ಆಗಿದ್ದಾರೆ ಅನ್ನೋದು ಈಗ ಗುಟ್ಟಾಗಿ ಉಳಿದಿಲ್ಲ. ಕಮಿಷನರ್ ರೆಡ್ಡಿ ಮತ್ತು ಎಸ್ ಪಿ ಅರುಣ್ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ಕಳಿಸಿದವರು ಸಿಎಂ ಸಿದ್ದರಾಮಯ್ಯನವರು. ಲೋಕಲ್ ರಾಜಕಾರಣವನ್ನ ಕ್ಯಾರೆ ಮಾಡದೆ ಸಿದ್ದರಾಮಯ್ಯನವರು ಇಬ್ಬರು ಖಡಕ್ ಅಧಿಕಾರಿಗಳನ್ನ ನೇಮಕ ಮಾಡಿದ್ರು. ಮುಖ್ಯಮಂತ್ರಿಯಿಂದಲೇ ಟಾಸ್ಕ್ ಪಡೆದು ಬಂದಿದ್ದ ಇಬ್ಬರು I P S ಅಧಿಕಾರಿಗಳು ಜಿಲ್ಲೆಯನ್ನ ಗುಡಿಸಿ ಕ್ಲೀನ್ ಮಾಡಿದ್ರು.
ದಕ್ಷಿಣ ಕನ್ನಡದ ಆಡಳಿತವನ್ನ ಮುಖ್ಯಮಂತ್ರಿಗಳೇ ಖುದ್ದಾಗಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ್ರು. ಅಲ್ಲಿಂದ ಇಲ್ಲಿಯವರೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಪೀಸ್ಫುಲ್ ಆಗಿದೆ. ಆದ್ರೆ ಈ ಶಾಂತಿ ಸುವ್ಯವಸ್ಥೆ ಲೋಕಲ್ ರಾಜಕಾರಣಕ್ಕೆ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ಅವರ ಬೇಳೆ ಬೇಯ್ತಾ ಇಲ್ಲ, ಕಮಾಯಿನೂ ಆಗ್ತಾ ಇಲ್ಲ. ಹಾಗಾಗಿ ಅವರು ಬೇರೆ ಬೇರೆ ರೂಪದಲ್ಲಿ ಮಸಲತ್ತು ಮಾಡಿದರು. ಆದ್ರೆ ಅದ್ಯಾವುದನ್ನು ಸಿ ಎಂ ಅವರು ಕಿವಿಗೆ ಹಾಕೊಂಡಿಲ್ಲ. ಮಂಗಳೂರಿಗೆ ಬಂದಾಗ್ಲೆಲ್ಲ ಮುಖ್ಯಮಂತ್ರಿಗಳು ಇಬ್ಬರು ಅಧಿಕಾರಿಗಳ ಬೆನ್ನು ತಟ್ಟಿ ಹೋಗಿದ್ದಾರೆ. ಪುತ್ತೂರಿನ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳೇ ಇಬ್ಬರು ಅಧಿಕಾರಿಗಳ ಕಾರ್ಯವೈಖರಿಯನ್ನ ಹಾಡಿ ಹೊಗಳಿದ್ದಾರೆ. ಮಂಗಳೂರಿನ ಏರ್ಪೋರ್ಟ್ನಲ್ಲಿ ಇಬ್ಬರು ಅಧಿಕಾರಿಗಳ ಬೆನ್ನು ತಟ್ಟಿದ್ದಾರೆ. ನಾನು ನಿಮ್ಮ ಜೊತೆ ಇದ್ದೇನೆ, ಇದೇ ತರ ಕೆಲಸ ಮಾಡಿ ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಹೀಗೆ ಮುಖ್ಯಮಂತ್ರಿಗಳೇ ಈ ಅಧಿಕಾರಿಗಳಿಗೆ ಬೆಂಬಲವಾಗಿರುವುದನ್ನ ಲೋಕಲ್ ರಾಜಕಾರಣ ಸಹಿಸ್ತಾ ಇಲ್ಲ. ಆದ್ರೂ ಅವರಿಗೆ ಏನು ಮಾಡೋಕೆ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳ ಬಳಿ ದೂರು ಕೊಡೋಕೆ ಆಗ್ತಿಲ್ಲ, ಕಿವಿಯಲ್ಲಿ ಊದೋಕ್ಕೂ ಅವಕಾಶ ಸಿಗ್ತಾ ಇಲ್ಲ. ಕೆಲವರು ಬೆಂಗಳೂರಿಗೆ ಹೋಗಿ ಸಿಎಂ ಬಳಿ ಕಿವಿ ಊದಿದ್ರಂತೆ, ದೂರು ಕೊಟ್ಟಿದ್ರಂತೆ. ಆದ್ರೆ ಅವರನ್ನ ಸಿಎಂ ಬೈದು ವಾಪಸ್ ಕಳಿಸಿದ್ರಂತೆ. ನಾನಿರೋ ತನಕ ಅವರನ್ನೇ ಮುಂದುವರಿಸ್ತೀನಿ ಅಂತಾನೂ ಹೇಳಿದ್ರಂತೆ. ಅದರಿಂದ ಸ್ಥಳೀಯ ರಾಜಕಾರಣ ಡಿಸ್ಟರ್ಬ್ ಆಗಿದೆ. ಏನು ಮಾಡಿದ್ರೂ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಆಗ್ತಿಲ್ಲವಲ್ಲ ಎಂಬ ಸಂಕಟ ಅವರಲ್ಲಿದೆ. ಹಾಗಾಗಿ ಅವರೀಗ ಹೊಸ ಉಪಾಯವೊಂದನ್ನ ಕಂಡುಕೊಂಡಿದ್ದಾರೆ. ಅದುವೇ ದಕ್ಷಿಣ ಕನ್ನಡ ಜಿಲ್ಲೆಯ ಕೋಳಿ ಅಂಕದ ವಿವಾದ. ಕೋಳಿ ಅಂಕಕ್ಕೆ ಅವಕಾಶ ಕೊಡದಿದ್ರೆ ಪೊಲೀಸರ ಕಾಲರ್ ಹಿಡೀರಿ ಅಂತ ಕರೆ ಕೊಟ್ಟಿದ್ದನ್ನ ನೀವೆಲ್ಲ ನೋಡಿದ್ದೀರಿ. ಅದುವೇ ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳ ಈಗಿನ ಹತಾಶೆ. ಆದರೂ ಅಕ್ರಮ ಕೋಳಿ ಅಂಕಕ್ಕೆ ಅಲ್ಲಿ ನಡೆಯೋ ಜೂಜಾಟಕ್ಕೆ ಅಧಿಕಾರಿಗಳು ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ಅಕ್ರಮಗಳನ್ನ, ಜೂಜಾಟಗಳನ್ನ ಧರ್ಮದ ಕೆಳಗೆ ತಂದು ಅದಕ್ಕೆ ಸಂಪ್ರದಾಯಗಳ ಬಣ್ಣ ಬಳಿಯೋಕೆ ಶುರು ಮಾಡಿದ್ದಾರೆ. ಸದ್ಯ ಕೋಳಿ ಅಂಕಕ್ಕೆ ಧಾರ್ಮಿಕ ಬಣ್ಣ ಬಳಿದು ಅದರ ಮೂಲಕ ಇಬ್ಬರು ಅಧಿಕಾರಿಗಳಿಗೆ ಕಾಟ ಕೊಡೋ ಪಿತೂರಿ ಒಂದು ಈಗ ಶುರುವಾಗಿದೆ. ಕೋಳಿ ಅಂಕಕ್ಕೆ ಅವಕಾಶ ನೀಡ್ತಾ ಇಲ್ಲ ಎಂಬ ಭಾವನಾತ್ಮಕ ಆಟವನ್ನು ಆಡುವ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರಿ ಇಬ್ಬರು ಪೊಲೀಸ್ ಅಧಿಕಾರಿಗಳ ತಲೆದಂಡ ಪಡೆಯುವ ಹುನ್ನಾರ ನಡೀತಾ ಇದೆ. ಈ ಹುನ್ನಾರದ ಹಿಂದೆ ಇರೋದು ಲೋಕಲ್ ರಾಜಕಾರಣಿಗಳು ಮತ್ತು ಅವರ ಚೇಲಾಗಳಾದ ದಂಧೆಕೋರರು ಅನ್ನೋದು ಸೂರ್ಯಚಂದ್ರನಷ್ಟೇ ಸತ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಳಿ ಅಂಕದ ವಿಚಾರದಲ್ಲಿ ಸರ್ಕಾರದ ಮತ್ತು Congress ಪಕ್ಷದ ಕೆಲ ಪ್ರಮುಖ ನಾಯಕರ ತಲೆಗೆ ಗುರಿಯಿಡಲಾಗಿದೆ. ಆದರೆ ಅವರ ಗುರಿ ಇರೋದು ಇಬ್ಬರು ಪೊಲೀಸ್ ಅಧಿಕಾರಿಗಳು. ಸರ್ಕಾರದ ಮೇಲೆ ಆರೋಪ ಹೊರಿಸಿದ್ರೆ ಸರ್ಕಾರ ಒತ್ತಡಕ್ಕೆ ಸಿಲುಕಿ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಬೇಕಾದ ಸನ್ನಿವೇಶವನ್ನ ಸೃಷ್ಟಿಸೋದೇ ಈ ಪಿತೂರಿ. ಈ ಪಿತೂರಿಯಲ್ಲಿ Congress ಇನ ಪ್ರಮುಖ ನಾಯಕ ಬಿ ಕೆ ಹರಿಪ್ರಸಾದ್ ಅವರನ್ನ ಟಾರ್ಗೆಟ್ ಕೂಡ ಮಾಡಲಾಗಿದೆ. ಯಾಕಂದ್ರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಸಿಎಂ ಸಿದ್ದರಾಮಯ್ಯನವರು ಬಿ ಕೆ ಹರಿಪ್ರಸಾದ್ ಮನೆಗೆ ಭೇಟಿ ನೀಡಿದ ಬಳಿಕ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ನಲ್ಲಿ ಮಹತ್ವದ ಬದಲಾವಣೆಗಳು ಆಗಿತ್ತು.
ಆ ಸಿಟ್ಟು ಇದೆ ಅಲ್ವಾ, ಅದಕ್ಕೆ ಹರಿಪ್ರಸಾದ್ ಅವರನ್ನ ಗುರಿ ಮಾಡಲಾಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಬಯಸುವ ಕೆಲ ಸ್ಥಳೀಯ Congress ನಾಯಕರನ್ನು ಗುರಿ ಮಾಡಲಾಗ್ತಾ ಇದೆ. ಇಂತಿಂಥ ನಾಯಕರು ಕೋಳಿ ಅಂಕಕ್ಕೆ ತಡೆಯಾಗಿದ್ದಾರೆ ಎಂಬ ಅಪಪ್ರಚಾರಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಶುರುವಾಗಿದೆ. ಇವೆಲ್ಲವೂ ದುಷ್ಟಕೂಟದ ಒತ್ತಡ ಹೇರುವ ತಂತ್ರಗಳಾಗಿದೆ. ನಾಯಕರ ಮೇಲೆ ಒತ್ತಡ ಹೇರಿ ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿಸುವುದೇ ಇದರ ಹಿಂದೆ ಇರುವ ಹುನ್ನಾರ. ಜೂಜಾಟ ಯಾವುದೇ ಮಣ್ಣಿನ ಸಂಪ್ರದಾಯ ಆಗಲು ಸಾಧ್ಯವೇ ಇಲ್ಲ ರೀ. ಒಂದು ವೇಳೆ ಅಕ್ರಮ ಚಟುವಟಿಕೆಗಳು ಸಂಪ್ರದಾಯದ ಹೆಸರಲ್ಲಿ ನಡೆಯೋದಾದ್ರೆ ಅಸಂಪ್ರದಾಯಗಳಿಗೆ ಕಡಿವಾಣ ಹಾಕಲೇಬೇಕು. ಸಂಪ್ರದಾಯಗಳ ಹೆಸರಲ್ಲಿ ಈ ಮಣ್ಣಿನಲ್ಲಿ ಬೇಕಾದಷ್ಟು ಅನಾಚಾರಗಳು ನಡೀತಾ ಇತ್ತು. ಭಾರತದ ಸಂವಿಧಾನ ಮತ್ತು ಕಾನೂನುಗಳು ಸಂಪ್ರದಾಯದ ಹೆಸರಲ್ಲಿ ನಡೀತಾ ಇದ್ದ ಹಲವು ಅನಾಚಾರಗಳಿಗೆ ನಿಷೇಧ ಹೇರಿದೆ. ಅದೇ ಕಾನೂನುಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಜಾರಿಯಾಗಬೇಕು. ಅಲ್ಲಿ ಸಂಪ್ರದಾಯದ ಹೆಸರಲ್ಲಿ ಲೋಕಲ್ ರಾಜಕಾರಣ ಭಾವನೆಗಳನ್ನ ಕೆರಳಿಸುವ ಪ್ರಯತ್ನ ಮಾಡಿದರೆ ಅವರನ್ನು ಮಟ್ಟ ಹಾಕಬೇಕು. ಈ ವಿಚಾರದಲ್ಲಿ ಸ್ಥಳೀಯ ಮಟ್ಟದ ಟಾಪ್ ಲೀಡರ್ಗಳು ಮಾಡುವ ಮಸಲತ್ತುಗಳು ವರ್ಕೌಟ್ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಹಳಿ ತಪ್ಪುವ ಅಪಾಯ ಇದೆ. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಕ್ಷಾತೀತವಾಗಿ ಕೆಲವು ಹಿತಾಸಕ್ತಿಗಳು ಅಧಿಕಾರಿಗಳ ಬದಲಾವಣೆಗೆ ಬಲವಾದ ಪ್ರಯತ್ನ ಮಾಡ್ತಿರೋದು ಸತ್ಯ. ಈಗ ಭಾವನಾತ್ಮಕ ವಿಚಾರವನ್ನ ಮುಂದಕ್ಕೆ ತಂದು ಅಧಿಕಾರಿಗಳನ್ನ ಬಲಿ ಹಾಕುವ ಷಡ್ಯಂತ್ರ ನಡೀತಾ ಇದೆ. ನಮ್ಮ ಮನವಿ ಏನಂದ್ರೆ, ಈ ಹುನ್ನಾರವನ್ನ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಳ್ಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರ ಇವರ ಒತ್ತಡಕ್ಕೆ ಮಣಿಬಾರದು. ದಕ್ಷಿಣ ಕನ್ನಡ ಜಿಲ್ಲೆ ಇನ್ನಷ್ಟು ಸಮಯ ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ನಿರ್ವಹಣೆ ಆಗಲಿ. ಕೆಲಸಕ್ಕೆ ಬಾರದ ನಂಬಿಕೆ ಸಂಪ್ರದಾಯಗಳಿಗಿಂತ ಜನರಿಗೆ ಶಾಂತಿ, ನೆಮ್ಮದಿಯೇ ಮುಖ್ಯ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.